ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 4ನೇ ತರಗತಿಯ ಪದ್ಯಭಾಗದಲ್ಲಿರುವಂತಹ ಮಂಗನ ಮದುವೆ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಬಿಟ್ಟ ಸ್ಥಳ ತುಂಬಿರಿ. ಫಸ್ಟ್ ಒನ್ ನೋಡಿ, ಧಗೆಯನ್ನು ಡ್ಯಾಶ್ ಮಾಡಿದವು. ಉತ್ತರ ತಂಪು. ಎರಡನೇದಾಗಿ ಕೋತಿಗೂ ಡ್ಯಾಶ್ ನೆಂಟತನ. ಉತ್ತರ ಕೋಳಿಗೂ. ಮೂರನೇದಾಗಿ ಥೈ ಥೈ ಕುಣಿಯೋ ಡ್ಯಾಶ್. ಉತ್ತರ ತಿಮ್ಮಣ್ಣ. ನಾಲ್ಕನೇದಾಗಿ ಚಂದದ ಡ್ಯಾಶ್ ಹಾಡಿದರು. ಉತ್ತರ ಪದಗಳ. ಐದನೇದಾಗಿ ಕೋಳಿಗೆ ಡ್ಯಾಶ್ ಯ ನುಡಿಸಿದರು. ಉತ್ತರ ಸೀರೆಯ ನುಡಿಸಿದರು. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಏನು ಕೂಡಿದವು? ಉತ್ತರ ಬಿಸಿಲು ಹಾಗೂ ಮಳೆಯು ಕೂಡಿದವು. ಪ್ರಶ್ನೆ 2, ಕೋತಿಯು ಏನು ಮಾಡಿತು? ಉತ್ತರ ಕೋತಿಯು ತುಂಟತನ ಮಾಡಿತು. ಪ್ರಶ್ನೆ 3, ಮಂಗಗೆ ಏನು ಉಡಿಸಿದರು? ಉತ್ತರ ಮಂಗಗೆ ಪಂಚೆಯನ್ನು ಉಡಿಸಿದರು. ಪ್ರಶ್ನೆ 4, ಮಂಗನ ಮದುವೆ ಪದ್ಯ ಬರೆದವರು ಯಾರು? ಉತ್ತರ ಮಂಗನ ಮದುವೆ ಪದ್ಯವನ್ನು ಬರೆದವರು GN Lakshman ಪೈರವರು. ಮಕ್ಕಳ, ಇಲ್ಲಿಗೆ ಮಂಗನ ಮದುವೆ ಈ ಒಂದು ಪದ್ಯಭಾಗಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.